ಶಿವಮೊಗ್ಗ ಜಿಲ್ಲಾ ಸಮಗಾರ ಸಮಾಜದ ಸಂಘಟನೆಗಾಗಿ ಮುಖಂಡರ ಪ್ರವಾಸ. ಜನವರಿ 21, 2026ರ ಬುಧವಾರ ಸಮಾಜದ ಮುಖಂಡರು ಸಂಘಟನೆ ಬಲಗೊಳಿಸುವ ನಿಟ್ಟಿನಲ್ಲಿ ಜಿಲ್ಲಾ ಪ್ರವಾಸ ಕೈಗೊಂಡಿರುವರು. ಜಿಲ್ಲೆಯ ಸಮಗಾರ ಸಮಾಜದ ಕುಟುಂಬ ಸದಸ್ಯರ ಜನಸಂಖ್ಯೆ ಕ್ರೋಢೀಕರಣ, ಕುಂದು ಕೊರತೆಗಳ ವಿಚಾರ ವಿಮರ್ಶೆ, ಗ್ರಾಮಗಳಲ್ಲಿ ಸಂಘಟನೆಗಾಗಿ ಯುವಕ, ಯುವತಿಯರಿಗೆ ನಾಯಕತ್ವ ನೀಡಿಕೆ, ಮಹಿಳೆಯರ ಹಾಗೂ ಪುರುಷರ ಶ್ರೇಯೋಭಿವೃದ್ಧಿಗಾಗಿ ಪ್ರತಿ ಗ್ರಾಮದಲ್ಲೂ ಮಹಿಳಾ ಹಾಗೂ ಪುರುಷ ಘಟಕ ಆರಂಭ, ಆಯನೂರು, ಚಾಮುಂಡಿಪುರ, ಅರಸಾಳು, ಕೆಂಚನಾಲ, ರಿಪೇನ್ ಪೇಟೆ ಗ್ರಾಮಗಳಿಗೆ ಭೇಟಿ ನೀಡಿ ಸಮಾಜ ಬಾಂಧವರು ಹಾಗೂ ಮುಖಂಡರೊಂದಿಗೆ ಸಭೆ ಮಾಡಿ, ಪ್ರತಿ ಗ್ರಾಮದಲ್ಲೂ ಪುರುಷ ಹಾಗೂ ಮಹಿಳೆಯರಿಗೆ ಸಂಘಟನೆಯಾಗಲು ಮಾರ್ಗದರ್ಶನ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು channa veerappa gamanagatti, Venkataramana Honnavarkar, Ashoka Kumar, Shivananda ಹಾಗೂ ಇತರರು ಉಪಸ್ಥಿತರಿದ್ದರು.